ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my YouTube channel at Shruti's vlog. ನಾನಿವತ್ತು ಕ್ಯಾರೆಟ್ ಯೂಸ್ ಮಾಡಿಕೊಂಡು ಕ್ಯಾರೆಟ್ ಜ್ಯೂಸ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಡೈಲಿ ತೋರಿಸುವಂತಹ ಜ್ಯೂಸಸ್ ಏನಿದೆ, ಅದು ಬರೀ ಡಿಟಾಕ್ಸ್ ಜ್ಯೂಸಸ್ ಅಂತ ಅಲ್ಲ, ಅದು ನಿಮಗೆ ಓವರಾಲ್ ಹೆಲ್ತ್ಗೆ ಸಪೋರ್ಟ್ ಮಾಡುತ್ತೆ. ಬರೀ ಹೊಟ್ಟೆ ಕರಗಿಸೋದಕ್ಕೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ಫೂಲಿಶ್ನೆಸ್ ಅಷ್ಟೇ. ಈ ಥರ ಜ್ಯೂಸಸ್ ಎವ್ರಿ ಡೇ ಕುಡಿಯೋದ್ರಿಂದ ನಿಮಗೆ ಹೆಲ್ತಲ್ಲಿ ತುಂಬಾ ಇಂಪ್ರೂವ್ಮೆಂಟ್ಸ್ ನೋಡ್ಬೋದು. ಕ್ಯಾರೆಟ್ನ ತೊಳೆದು ಇಟ್ಕೊಂಡಿದ್ದೆ. ಹಾಗೆ ಆ ಕಡೆ ತುದಿ, ಈ ಕಡೆ ತುದಿ ವೇಸ್ಟ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿಕೊಂಡು ನಾನು ಇದನ್ನು ಸ್ಮಾಲ್ ಪೀಸಸ್ ಆಗಿ ಎರಡು ಕ್ಯಾರೆಟ್ನು ಹಚ್ಕೊಂಡು ಇಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಿಮಗೆ ಕ್ಯಾರೆಟಲ್ಲಿ ತುಂಬಾ ಯೂಸಸ್ ಇದೆ ಅಂತ ಹೇಳಿದ್ದೆ. ಯಾಕಂದರೆ ನೀವು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಯೂಸ್ಫುಲ್ ಜಾಸ್ತಿ ಇರುತ್ತೆ. ನಿಮಗೆ ಕಣ್ಣಿನ ಹೆಲ್ತ್ ಅಂದರೆ ಕಣ್ಣಿಗೆ ತುಂಬ ಇಂಪಾರ್ಟೆಂಟು. ಯಾಕೆ ಅಂದರೆ ಇದರಲ್ಲಿ ಬೆಟಾ ಕ್ಯಾರೋಟಿನ್ ಅಂತ ಒಂದು ಅಂಶ ಇರುತ್ತೆ. ಅದು ನಿಮಗೆ ವಿಟಮಿನ್ ಎ ಆಗಿ ಕನ್ವರ್ಟ್ ಮಾಡುತ್ತೆ. ವಿಟಮಿನ್ ಎ ಇರೋದ್ರಿಂದ ನಿಮಗೆ ಕಣ್ಣಿನ ಹೆಲ್ತ್ಗೂ ಇಂಪಾರ್ಟೆಂಟು, ಹಾಗೆ ತುಂಬಾ ಕಣ್ಣಿನ ಡಿಸೀಸಸ್ಸು ಪ್ರಿವೆಂಟ್ ಮಾಡುತ್ತೆ. ಇದು ನಿಮಗೆ ಇಮ್ಯೂನ್ ಸಿಸ್ಟಮ್ನ ಸ್ಟ್ರಾಂಗರ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಒಂದು ಲೆಮನ್ ತೊಗೊಂಡಿದ್ದೀನಿ, ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಜ್ಯೂಸಲ್ಲಿ ವಿಟಮಿನ್ ಸಿ ಅನ್ನೋದು ಜಾಸ್ತಿ ಇರುತ್ತೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸು ಅಷ್ಟೇ ತುಂಬಾ ಜಾಸ್ತಿ ಇರುತ್ತೆ. ಇದು ನಿಮಗೆ ಬೆಟರ್ ಇಮ್ಯೂನ್ ಸೆಲ್ಸ್ ಪ್ರೊಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಕ್ಯಾರೆಟ್ನೆಲ್ಲ ನಾನು ಜ್ಯೂಸರ್ ಜಾರ್ಗೆ ಹಾಕ್ಕೊಂಡು, ಕ್ವಾಂಟಿಟಿ ಆಫ್ ವಾಟರ್ ಹಾಕ್ಕೊಂಡು ಮತ್ತು ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡಿಕೊಂಡು ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಿಮಗೆ ಕ್ಯಾರೆಟಲ್ಲಿ ವಿಟಮಿನ್ ಎ ಇರೋದ್ರಿಂದ ಸ್ಕಿನ್ಗೂ ಕೂಡ ತುಂಬಾ ಇಂಪಾರ್ಟೆಂಟು. ಡೈಜೆಷನ್ ಬೆಟರ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದೊಂದು ಡಿಟಾಕ್ಸಿಫಿಕೇಷನ್ ಡ್ರಿಂಕ್ ಅಂತ ಹೇಳ್ಬೋದು. ಮತ್ತು ಬ್ರೈನ್ ಹೆಲ್ತ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಎಂಪ್ಟಿ ಸ್ಟೊಮಕಲ್ಲಿ ಕ್ಯಾರೆಟ್ ಜ್ಯೂಸ್ ಕುಡಿದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಉಪ್ಪಿಟ್ಟಲ್ಲಿ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ. ಗೋಧಿ ಉಪ್ಪಿಟ್ಟು ಅಂದರೆ ತಪ್ಪಾಗಲ್ಲ, ಅಥವಾ ಬನ್ಸಿ ರವೆ ಉಪ್ಪಿಟ್ಟು ಅಂದರೆ ತಪ್ಪಾಗಲ್ಲ. ನಾನಿಲ್ಲಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಅವರೆಕಾಳು ತೊಗೊಂಡಿದ್ದೀನಿ. ಯಾವ ರೀತಿ ಮಾಡೋದಂತ ನೋಡೋಣ. ಕುಕ್ಕರ್ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದ್ರ ಜೊತೆ ಕ್ಯಾಪ್ಸಿಕಮ್ ಕೂಡ ಹಾಕಿದ್ದೀನಿ. ಜೊತೆಗೆ ಟೊಮ್ಯಾಟೊ ಮತ್ತು ಹಚ್ಚಿಟ್ಕೊಂಡಿರುವಂತಹ ಕ್ಯಾರೆಟು, ಬೀನ್ಸು, ನೌಕಲ್ ಅಥವಾ ಆಲೂಗಡ್ಡೆ ಹಾಕ್ಕೊಂಡು, ಅವರೆಕಾಳು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಮಿಕ್ಸ್ ಮಾಡಿ ಆದಮೇಲೆ ಚೆನ್ನಾಗಿ ಕುದಿಸ್ಬೇಕು. ನೀವು ಹಂಗೆ ಹಾಫ್ ಬಾಯ್ಲ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಇಲ್ಲ 2 ವಿಷಲ್ಸ್ ತೊಗೊಳ್ಳಿ. 2 ವಿಷಲ್ಸ್ ಆದಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ರವೆ ಬಿಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಉಪ್ಪಿಟ್ಟಲ್ಲಿ ಕ್ಯಾಲೋರೀಸ್ ಕಡಿಮೆ ಇರುತ್ತೆ, ಫೈಬರ್ ಕಂಟೆಂಟು ಜಾಸ್ತಿ ಇರುತ್ತೆ. ಇದು ನಿಮಗೆ ಆಗಾಗ ಕುರ್ಕುರೆ ಐಟಮ್ ತಿನ್ನಬೇಕು ಅಂತ ಅನಿಸೋದಿಲ್ಲ. ಈ ಬ್ರೇಕ್ಫಾಸ್ಟ್ ತಿಂದರೆ ಕ್ಯಾಲೋರೀಸ್ ಕಡಿಮೆ ಇರೋದ್ರಿಂದ ಒಳ್ಳೆ ಬ್ರೇಕ್ಫಾಸ್ಟ್ ಮೀಲ್ ಅಂತ ಹೇಳ್ಬೋದು. ಇದರಲ್ಲಿ ನೀವು 150 to 200 calories ಇರುತ್ತೆ ಅಷ್ಟೇ. ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಡೈಜೆಷನ್ನ ತುಂಬ ಕಡಿಮೆ ಆಗಿ ಫ್ಲೋ ಅಥವಾ ಕಡಿಮೆ ಆಗುತ್ತೆ ಡೈಜೆಷನ್ನು. ಇವತ್ತು ನಾನು ವರ್ಕೌಟ್ಗೆ ಹೋಗೋಕ್ಕೂ ಮುಂಚೆ ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ಏನೆಲ್ಲ ಯೂಸಸ್ ಇದೆ ಅಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂದರೆ ಇದೊಂದು ಪ್ರೀ ವರ್ಕೌಟ್ ಡ್ರಿಂಕ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಈ ಡ್ರಿಂಕು ನಿಮಗೆ ವೆಯ್ಟ್ ಲಾಸಲ್ಲಿ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ, ಫ್ಯಾಟ್ ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದೊಂದು ಪ್ರೀ ವರ್ಕೌಟ್ ಡ್ರಿಂಕ್ ಅಂತ ಹೇಳಿದ್ರೆ ನಿಜ ತಪ್ಪಾಗೋದಿಲ್ಲ. ಇದೊಂದು ಒಳ್ಳೆಯ ಆಪ್ಷನ್ ಅಂತ ಹೇಳ್ಬೋದು ನಿಮಗೆ. ಯಾಕೆ ಅಂದರೆ ವರ್ಕೌಟ್ ಮಾಡುವಾಗ ನಿದ್ದೆ ಬರೋ ಚಾನ್ಸಸ್ ಇರುತ್ತೆ. ಬ್ಲ್ಯಾಕ್ ಕಾಫಿ ಕುಡಿದ್ರೆ ಆ ಚಾನ್ಸಸ್ಸು ತುಂಬಾ ಕಡಿಮೆ ಆಗುತ್ತೆ. ಈಗ ನಾನು ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಜಿಮ್ಗೆ ಎಂಟರ್ ಕೊಡ್ತಾಯಿದ್ದೀನಿ, ಅಂದರೆ ಲಿಫ್ಟಲ್ಲಿ ಬರ್ತಾಯಿದ್ದೀನಿ. ಆ್ಯಕ್ಚುಲಿ ಟ್ರಿಪ್ ಮುಗಿದ್ಮೇಲೆ ಈ ವಿಡಿಯೋ ಮಾಡಿರೋದು. ಟ್ರಿಪ್ ಮುಗಿದ್ಮೇಲೆ ನಾನು ಅರೌಂಡ್ 62 kgs ಇದ್ದೀನಿ, ಅಂದರೆ 62.84 85 something ಇದ್ದೀನಿ. 2 kgs ಜಾಸ್ತಿ ಆಗಿದ್ದೀನಿ ಅಷ್ಟೇ. ಲೈಕ್ ಟ್ರಿಪ್ಪೆಲ್ಲ ಹೋದಾಗ ಡಯಟ್ ಫಾಲೋ ಮಾಡೋಕ್ಕಾಗಲ್ಲ, ಯೂಶ್ವಲಿ ನನಗೆ ಮಾಡೋಕ್ಕಾಗಲ್ಲ, ಬಟ್ ಬೇರೆಯವ್ರು ಮಾಡ್ತಾರೆ. ನೀವು ಮಾಡೋದಿದ್ರೆ ಮಾಡಿ. ನಾನು ಫಸ್ಟ್ ಬಂದಿದ ತಕ್ಷಣ ಮಾಡೋದೇ warm up exercise. Warm up exercise ಏನಕ್ಕೆಲ್ಲ uses ಇದೆ ಅಂತ ನಾನು ಆಲ್ರೆಡಿ ತಿಳಿಸಿದ್ದೀನಿ. ನೀವು ಇನ್ ಕೇಸ್ ಮನೆಯಲ್ಲೇ ಮಾಡೋದು ಇದೇ ಎಕ್ಸಸೈಸಸ್ನ 3 ಸೆಟ್ಸಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಜಸ್ಟ್ ವಾರ್ಮಪ್ಗೆ ಒಂದು 50 into 20 counts or 10 to 12 counts ಅದು ಮಾಡ್ಕೊಬೋದು. ಹೈ ನೀಸ್ ಮಾಡ್ತಾಯಿದ್ದೀನಿ. ಇದು ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ ವೆಯ್ಟ್ ಲಾಸಲ್ಲಿ ಅಥವಾ ಹೆಲ್ತ್ ಕರೆಕ್ಟಾಗಿ ಇಟ್ಕೊಬೇಕು ಅಂತ ಇರೋದು. ಆಮೇಲೆ ನಾನು ಶೋಲ್ಡರ್ಸ್ ರೊಟೇಟ್ ಮಾಡ್ತಾಯಿದ್ದೀನಿ. ಅಂದರೆ ಹ್ಯಾಂಡ್ ಶೋಲ್ಡರ್ ರೊಟೇಷನ್ ಇರುತ್ತೆ, ಎಲ್ಬೋಸ್ ರೊಟೇಷನ್ ಇರುತ್ತೆ. ಇದೆಲ್ಲ ಆದಮೇಲೆ ನಾನು ಇವತ್ತು ವರ್ಕೌಟ್ ಮಾಡಬೇಕಂತ ಇರೋದು ಚೆಸ್ಟ್ ವರ್ಕೌಟು. ನಿಮಗೆ ವಾರ್ಮಪ್ ಎಕ್ಸಸೈಸ್ ಏನಕ್ಕೆ ಅಂದರೆ ವರ್ಕೌಟ್ ಮಾಡುವಾಗ ಸಣ್ಣದಾಗಿ ಪ್ರಿಪೇರ್ ಮಾಡುತ್ತೆ ಬಾಡಿನ. ನಾವೇನಾದರೂ ಲೇಸಿನೆಸ್ ಥರ ಫೀಲ್ ಆದರೆ ಅಥವಾ ನಿದ್ದೆ ಬರೋ ಥರ ಇದ್ದರೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಬ್ಲಡ್ ಫ್ಲೋ ಅನ್ನೋದು ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಮತ್ತು ಫ್ಲೆಕ್ಸಿಬಿಲಿಟಿನೂ ಅಷ್ಟೇ ತುಂಬ ಇಂಪ್ರೂವ್ ಆಗುತ್ತೆ. ನಿಮಗೆ ರಿಸ್ಕ್ ಆಫ್ ಏನಂತಾರೆ ಇಂಜುರೀಸ್ ಅನ್ನೋದನ್ನು ರೆಡ್ಯೂಸ್ ಮಾಡುತ್ತೆ. ವಾರ್ಮಪ್ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಆಲ್ಮೋಸ್ಟ್ ಬ್ಲಡ್ಡು ಮಸಲಲ್ಲೆಲ್ಲ ಕರೆಕ್ಟಾಗಿ ಫ್ಲೋ ಆಗುತ್ತೆ. ನೀವು ಬೇಕಾದರೆ ಇದನ್ನು ಮನೆಯಲ್ಲೇ ಮಾಡ್ಕೊಬೋದು. ನೋಡಿ, ನಾನು ಎಲ್ಲ ಥರದ ವಾರ್ಮಪ್ ಎಕ್ಸಸೈಸು ಮಾಡ್ತೀನಿ, ಬಟ್ ಸ್ವಲ್ಪ ಸ್ವಲ್ಪನೇ ನಾನು ರಿಪೀಟೆಡ್ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ ನೀವು ಚೇಂಜಸ್ ಮಾಡ್ಕೊಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ನಾನು ಆ್ಯಂಕಲ್ ಟ್ವಿಸ್ಟ್ ಮಾಡಿಕೊಂಡು ಸೈಡ್ ಇದು ಮಾಡಿಕೊಂಡು ಆಮೇಲೆ ಫ್ರಂಟ್ ಕೂಡ ಮಾಡ್ಕೊತಾ ಇದ್ದೀನಿ. ಒಂದೊಂದು ವರ್ಕೌಟ್ ನೇಮ್ಸ್ ಏನಾದರೂ ತಪ್ಪು ಹೇಳಿದ್ರೆ ಅದಕ್ಕೂ ಕೂಡ ಸಾರಿ ಅಂತ ಕೇಳ್ತೀನಿ. ಯಾಕೆ ಅಂದರೆ ನಾನು ಬಿಗಿನರೇ, ನನಗೂ ಎಷ್ಟು ಗೊತ್ತಿರುತ್ತೆ ನಾನು ಅಷ್ಟು ತಿಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ನಾನು ವಾರ್ಮಪ್ ಮುಗಿಸ್ಕೊಂಡು ಯೂಶ್ವಲಿ 10 ಮಿನಿಟ್ಸ್ ಕ್ರಾಸ್ ಟ್ರೈನರ್ ಅಥವಾ 10 ಮಿನಿಟ್ಸ್ ಟ್ರೆಡ್ಮಿಲ್ ಮಾಡ್ತೀನಿ. ಇದು ಮಾಡೋದ್ರಿಂದ ನಿಮಗೆ ಒಳ್ಳೆ ಯೂಸಸ್ ಇದೆ ಅಂತ ಹೇಳ್ಬೋದು. ನೀವು ವರ್ಕೌಟ್ ಬರೀ ಸಣ್ಣ ಆಗೋದಕ್ಕೆ ಮಾಡ್ತೀನಿ ಅಂದರೆ ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಯಾಕೆಂದರೆ ಓವರ್ ಆಲ್ ಹೆಲ್ತ್ಗೆ ವರ್ಕೌಟ್ ಅನ್ನೋದು ತುಂಬಾ ಯೂಸಸ್ ಇರುತ್ತೆ. ನಾನೀಗ ವಾರ್ಮಪ್ ಮುಗಿಸ್ಕೊಂಡು ಕ್ರಾಸ್ ಟ್ರೈನರಲ್ಲಿ ಮಿಷಿನ್ ಹತ್ರ ಬಂದಿದ್ದೀನಿ. ಕ್ರಾಸ್ ಟ್ರೈನರ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ ಅಂತ ಹೇಳಿದ್ದೀನಿ. ವರ್ಕೌಟ್ ಮಾಡೋರಿಗೆ ಅಥವಾ ಬಾಡಿ ಬಿಲ್ಡ್ ಮಾಡೋರಿಗೆ ಅಥವಾ ಈಗ ವೆಯ್ಟ್ ಜಾಸ್ತಿ ಆಗಿಬಿಟ್ಟು ಅದನ್ನು ಕಡಿಮೆ ಮಾಡ್ತೀನಿ ಅನ್ನೋರಿಗೆ, ಒಳ್ಳೆ ಪ್ರೋಟೀನ್ ಫೈಬರ್ ಫುಡ್ ತಿಂದ್ಕೊಂಡು ಕಡಿಮೆ ಮಾಡ್ತೀನಿ ಅನ್ನೋರಿಗೆ ಈ ಕಾರ್ಡಿಯೋವ್ಯಾಸ್ಕ್ಯುಲರ್ ಆ್ಯಕ್ಟಿವಿಟಿ ಅಥವಾ ಆಲ್ಮೋಸ್ಟ್ ಕ್ರಾಸ್ ಟ್ರೈನರ್ನ ಅದೇ ಹೇಳೋದು, ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ಗೆ ಸಪೋರ್ಟ್ ಮಾಡುತ್ತೆ ಅಂತ ನೀವು ಮಾಡ್ಕೊಬೋದು. ನಾನಿಲ್ಲಿ ಆಲ್ಮೋಸ್ಟ್ 10 ಮಿನಿಟ್ಸ್ ಮಾಡ್ತೀನಿ ಕ್ರಾಸ್ ಟ್ರೈನರ್. ಯೂಶ್ವಲಿ 10 ಮಿನಿಟ್ಸ್ ಮಾಡಿ ವರ್ಕೌಟ್ಗೂ ಮುಂಚೆ ಅಷ್ಟೇ, ಬಾಡಿ ಫ್ರೀ ಆಗಲಿ ಅಂತ. ಇದು ನಿಮಗೆ ಕ್ರಾಸ್ ಟ್ರೈನರು ಒಂದೊಳ್ಳೆ ಲೋ ಇಂಪ್ಯಾಕ್ಟ್ ವರ್ಕೌಟ್ ಅಂತ ಹೇಳ್ಬೋದು. ಇದು ನಿಮಗೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಅಂದರೆ ನಿಮ್ಮ ಹಾರ್ಟ್ಗೆ ಮತ್ತು ಲಂಗ್ಸ್ಗೆ ಒಳ್ಳೆ ಸ್ಟ್ರೆಂತ್ ಕೊಡುತ್ತೆ. ಇದು ಫುಲ್ ಬಾಡಿ ವರ್ಕೌಟ್ ಆಗಿರುತ್ತೆ ಮತ್ತು ಕ್ಯಾಲರಿ ಬರ್ನ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ಬ್ಯಾಲೆನ್ಸ್ ಇಂಪ್ರೂವ್ ಆಗುತ್ತೆ. ಮಸಲ್ ಕೂಡ ಅಷ್ಟೇ, ಮಸಲ್ ಟೋನಿಂಗ್ ಕರೆಕ್ಟಾಗಿರುತ್ತೆ. ಆರ್ಮ್ಸಲ್ಲಿ ಮತ್ತು ಲೆಗ್ಸಲ್ಲಿ ಶೇಪ್ಸ್ ಕರೆಕ್ಟಾಗಿ ಬರುತ್ತೆ ಮತ್ತು ಬ್ಲಡ್ ಫ್ಲೋ ಅನ್ನೋದು ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದು ರಿಕವರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ ಕೇಸ್ ನೀವು ರನ್ನಿಂಗ್ ಅಥವಾ ವಾಕಿಂಗ್, ರನ್ನಿಂಗಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ರನ್ನಿಂಗ್ ಅಥವಾ ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡೋರಿಗೆ ಇದೊಂದು ಒಳ್ಳೆ ವರ್ಕೌಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಇದು ನೀವು ಕರೆಕ್ಟಾಗಿ ಫಾಲೋ ಮಾಡಿ ಅಷ್ಟೇ. ಈಗ ನಾನು 10 ಮಿನಿಟ್ಸ್ ಕ್ರಾಸ್ ಟ್ರೈನರ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಾನು ಎಲ್ಲ ವೀಡಿಯೋಸಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀನಿ ಕಾರ್ಡಿಯೋವ್ಯಾಸ್ಕ್ಯುಲರ್ ಆ್ಯಕ್ಟಿವಿಟಿ ಹಾಗೆ ಕ್ರಾಸ್ ಟ್ರೈನರ್ ಅಥವಾ ಥ್ರೆಡ್ಮಿಲ್ ಯೂಸಸ್ಸು. ನಾನಿಲ್ಲಿ ಇವತ್ತು 10 ಮಿನಿಟ್ಸ್ ಮಾಡ್ಕೊಂಡಿದ್ದೀನಿ 7 ಸ್ಪೀಡಲ್ಲಿ ಮತ್ತು 2.7 ಇದರಲ್ಲಿ, ಅಂದರೆ ಮಿನಿಟ್ಸ್.
ಅಲ್ಲ, 3.1 ಮಿನಿಟಲ್ಲಿ 82 ಕ್ಯಾಲೋರೀಸ್ ಬರ್ನ್ ಆಗಿದೆ. ನಾನಿವತ್ತು ಚೆಸ್ಟ್ ವರ್ಕೌಟ್ ಮಾಡ್ತಿರೋದ್ರಿಂದ, ಟ್ರಿಪ್ ಮುಗಿಸ್ಕೊಂಡು ಬಂದಮೇಲೆ ಫಸ್ಟ್ ಡೇ ಅಲ್ವಾ, ಅದಕ್ಕೆ ಚೆಸ್ಟ್ ವರ್ಕೌಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಪುಷಪ್ಸ್ ಮಾಡ್ತಾಯಿದ್ದೀನಿ, ರಾಡ್ ಹೆಲ್ಪಿಂದ ಮಾಡ್ತಾಯಿದ್ದೀನಿ. ನೀವು ಆಲ್ಮೋಸ್ಟ್ ಮಾಡ್ತಿರೋದೇ ಆದರೆ ಪುಷಪ್ಸು ಫ್ಲೋರಲ್ಲೇ ಮಾಡ್ಬೋದು, ತೊಂದರೆ ಇಲ್ಲ. ಪುಷಪ್ಸ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಶೋಲ್ಡರ್ ಮೇಲೆ ಕೂಡ ಇಂಪ್ಯಾಕ್ಟ್ ಆಗುತ್ತೆ, ಚೆಸ್ಟ್ ಮೇಲೆ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಆ್ಯಕ್ಚುಲಿ ಚೆಸ್ಟ್ ವರ್ಕೌಟ್ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ಯಾವುದೇ ವರ್ಕೌಟ್ ಆಗಲಿ ಅದಕ್ಕೆ ಆದಂತಹ ಬೆನಿಫಿಟ್ಸ್ ಇರುತ್ತೆ. ಯಾಕಂದರೆ ಸ್ಟ್ರೆಂತ್ ಬಿಲ್ಡ್ ಮಾಡುತ್ತೆ, ಮತ್ತು ಪೋಶ್ಚರ್ ಅನ್ನೋದು ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ, ಮತ್ತು ನೀವು ಓವರಾಲ್ ಫಿಟ್ನೆಸ್ನ ಎನ್ಹ್ಯಾನ್ಸ್ ಮಾಡುತ್ತೆ. ನಿಮಗೆ ಸ್ಟ್ರಾಂಗ್ ಚೆಸ್ಟ್ ಮಸಲ್ ಇರೋದ್ರಿಂದ ನಿಮಗೆ ಶೋಲ್ಡರ್ ಮತ್ತು ಬ್ಯಾಕ್ ಇಂಜುರಿ ಅನ್ನೋದನ್ನು ಪ್ರಿವೆಂಟ್ ಮಾಡುತ್ತೆ. ನಾನು ಎಲ್ಲ ವರ್ಕೌಟ್ನು ಲೈಕ್ 12 ಕೌಂಟ್ಸ್ 3 ಸೆಟ್ಸ್ ಮಾಡ್ತೀನಿ. ಚೆಸ್ಟ್ ಪ್ರೆಸ್ ಮಾಡ್ತಿದ್ದೀನಿ ಇವತ್ತು, ಮತ್ತು ಪೆಕ್ ಫ್ಲೈ ಮಾಡ್ತಿದ್ದೀನಿ, ಶೋಲ್ಡರ್ ಪ್ರೆಸ್ ಮಾಡ್ತಿದ್ದೀನಿ, ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡ್ತಿದ್ದೀನಿ, ಮತ್ತು ಡಂಬಲ್ ಪುಲೋವರ್ ಮಾಡ್ತಾಯಿದ್ದೀನಿ, ಮತ್ತು ಪುಷಪ್ಸ್ ಸ್ಟಾರ್ಟಿಂಗಲ್ಲೇ ಮಾಡಿದ್ದೀನಿ. ನಿಮ್ಗೆ ಆಲ್ಮೋಸ್ಟ್ ವರ್ಕೌಟ್ ಮಾಡೋರಿಗೆ ಗೊತ್ತಿರುತ್ತೆ ಎಲ್ಲ ವರ್ಕೌಟ್ಸು. ಒಬ್ಬೊಬ್ಬರು ಚೇಂಜಸ್ ಮಾಡ್ತೀರಾ, ಇಲ್ಲ ಇನ್ನೊಬ್ಬೊಬ್ಬರು ರಿಪೀಟೆಡ್ ಮಾಡ್ತಾರೆ. ನಾನು ರಿಪೀಟೆಡೇ ಮಾಡ್ತಿರೋದು. I am A beginner ಅಲ್ವಾ, ಅದಕ್ಕೆ ನಾನು ನನಗೆ ಯಾವ್ದು ಕಂಫರ್ಟಬಲ್ ಆಗಿರುತ್ತೋ ಅಂದರೆ ವರ್ಕೌಟ್ಸ್ ಅಷ್ಟೇ ಅದು ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಚೇಂಜಸ್ ಕೂಡ ಮಾಡ್ಕೊಬೋದು. ವೆಯ್ಟು ಅಷ್ಟೇ ನೋಡ್ಕೊಂಡು ಮಾಡಿ. ಫಸ್ಟ್ ಕಡಿಮೆ ವೆಯ್ಟಿಂದ ಮಾಡಿ, ಆಮೇಲೆ ಜಾಸ್ತಿಗೆ ಶಿಫ್ಟ್ ಆಗಿ. ಫಸ್ಟೇ ಜಾಸ್ತಿ ವೆಯ್ಟ್ ಹಾಕ್ಕೊಂಡು ಮಾಡಿದ್ರೆ ನಿಮಗೆ ಇಂಪ್ಯಾಕ್ಟ್ ಅನ್ನೋದು ಜಾಸ್ತಿ ಇರುತ್ತೆ. ಮತ್ತು ಒಳ್ಳೆ ಟ್ರೈನರ್ ಗೈಡೆನ್ಸಿಂದ ಮಾಡಿ. ಯಾಕೆ ಅಂದರೆ ಪೋಶ್ಚರ್ ಅನ್ನೋದು ಕರೆಕ್ಟಾಗಿಲ್ಲ ಅಂದರೆ ನಿಮಗೆ ಇಂಪ್ಯಾಕ್ಟ್ ಅಥವಾ ಇಂಜುರೀಸ್ ಅನ್ನೋದು ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನಾನು ನನ್ನ ಹಸ್ಬೆಂಡ್ ಅಂಡರಲ್ಲಿ, ಅಂದರೆ ಲೈಕ್ ಅವ್ರು ಟೀಚ್ ಮಾಡ್ತಾರೆ, ಅವ್ರು ಹೇಳ್ಕೊಟ್ಟಿರೋ ರೀತಿಯಲ್ಲೇ ನಾನು ಮಾಡ್ತಾಯಿದ್ದೀನಿ. ಅದರಿಂದ ನನಗೆ ಯಾವುದೇ ಇಂಜುರೀಸ್ ಅನ್ನೋದು ಸದ್ಯಕ್ಕಾಗಿಲ್ಲ. ಬಟ್ ಪೇಯ್ನ್ ಇರುತ್ತೆ ವರ್ಕೌಟ್ ಮಾಡಬೇಕಾದ್ರೆ, ಎಲ್ಲರಿಗೂ ಗೊತ್ತಿರುತ್ತಲ್ವ, ಪೇಯ್ನ್ ಇದ್ದೇ ಇರುತ್ತೆ. ಬಟ್ ನೀವು ವರ್ಕೌಟ್ ಮಾಡಿದ್ಮೇಲೆ ಪೇಯ್ನ್ ಹೋಗೋಕ್ಕೆ ಯಾವ ಟಿಪ್ಸ್ ಫಾಲೋ ಮಾಡಬೇಕು ಅಂದರೆ, ಮೇಯ್ನು ವರ್ಕೌಟ್ ಮುಗಿದ ಮೇಲೆ ಸ್ಟ್ರೆಚಿಂಗ್ ಅನ್ನೋದನ್ನು ಖಂಡಿತ ಫಾಲೋ ಮಾಡಿ. ಸ್ಟ್ರೆಚಿಂಗ್ ಮಾಡೋದ್ರಿಂದ ನಿಮಗೆ ಏನು ವರ್ಕೌಟ್ ಮಾಡಿರ್ತೀರಲ್ಲ ಆ ಪೇಯ್ನ್ ಅನ್ನೋದು ಸ್ವಲ್ಪ ರಿಲೀಫ್ ಆಗುತ್ತೆ. ಆ ಪೇಯ್ನ್ ರಿಲೀಫ್ ಆಗೋದ್ರಿಂದ ನಿಮಗೆ ನೆಕ್ಸ್ಟ್ ಡೇ ವರ್ಕೌಟ್ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇಲ್ಲಾಂದರೆ ಅದೇ ಪೇಯ್ನಲ್ಲೇ ನೀವು ವರ್ಕೌಟ್ ಮಾಡಬೇಕಾಗತ್ತೆ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಮೇಯ್ನ್ ವರ್ಕೌಟ್ ಮುಗ್ದಿದ ತಕ್ಷಣ ಪ್ಲ್ಯಾಂಕ್ ಮಾಡಿ, ಸ್ಟ್ರೆಚಿಂಗ್ ಮಾಡಿ. ಸ್ಟ್ರೆಚಿಂಗ್ ಮಾಡಿದ್ಮೇಲೆ ಯೂಶ್ವಲಿ ವರ್ಕೌಟ್ ಮುಗ್ದಿದ ತಕ್ಷಣ ಎಲ್ಲರೂ ಬಾತ್ ತೊಗೊಂಡೇ ತೊಗೊತಾರೆ. ಇನ್ ಕೇಸ್ ಜಿಮ್ಮಲ್ಲಿ ಏನಾದರೂ ಸ್ಟೀಮ್ ಇದ್ದರೆ ಸ್ಟೀಮು ತೊಗೊಳ್ಳಿ, ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಕ್ಯಾಲರೀಸ್ ಬರ್ನ್ ಅಥವಾ ನೀವು ವರ್ಕೌಟ್ ಮಾಡಿದ್ಮೇಲೆ ಸ್ಟೀಮ್ ತೊಗೊಂಡ್ರೆ ಒಳ್ಳೆ ಯೂಸ್ ಅಂತ ಹೇಳ್ಬೋದು.
ನಾನು ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡ್ತಾಯಿದ್ದೀನಿ. ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ ನಿಮ್ಗೆ. ಆಲ್ಮೋಸ್ಟ್ ಚೆಸ್ಟ್ ವರ್ಕೌಟ್ಸಲ್ಲೇ ತುಂಬಾ ಯೂಸಸ್ ಇರುತ್ತೆ. ಯಾಕೆ ಅಂದರೆ ಪೋಸ್ಚರ್ ಅನ್ನೋದು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಮತ್ತು ನಿಮಗೆ ಸ್ಟ್ರೆಂತ್ ಬಂದು ಅಪ್ಪರ್ ಬಾಡಿ ಮೇಲೆ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದರೆ ನಾವು ಚೆಸ್ಟ್ ವರ್ಕೌಟ್ ಮಾಡ್ತಿರೋದ್ರಿಂದ ನಿಮಗೆ ಅಪ್ಪರ್ ಬಾಡಿಗೆ ಸ್ಟ್ರೆಂತ್, ಲೈಕ್ ಶೋಲ್ಡರ್ಸ್ ಮತ್ತು ಟ್ರೈಸಿಪ್ಸ್ಗೆ ಹೆಲ್ಪ್ ಮಾಡುತ್ತೆ. ಇದು ಮಾಡೋದ್ರಿಂದ ನಿಮಗೆ ಲೈಕ್ ಏನು ಪುಷಿಂಗ್ ಸ್ಟ್ರೆಂತ್ ಅನ್ನೋದು ಜಾಸ್ತಿ ಆಗುತ್ತೆ ಮತ್ತು ಬೆಟರ್ ಅಥ್ಲೆಟಿಕ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕೆಂದರೆ ಸ್ಟ್ರಾಂಗ್ ಚೆಸ್ಟ್ ಮಸಲ್ ಇರೋದ್ರಿಂದ ಬೆಟರ್ ಸ್ಪೋರ್ಟ್ಸ್ ಪರ್ಫಾರ್ಮೆನ್ಸ್ ಕೊಡುತ್ತೀವಿ ಅನ್ನೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಲೈಕ್ ಫುಟ್ಬಾಲ್, ಬ್ಯಾಸ್ಕೆಟ್ ಬಾಲ್ ಅಥವಾ ಬೇಸ್ಬಾಲ್ ಆಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಚೆಸ್ಟ್ ವರ್ಕೌಟ್ಸು. ಮತ್ತು ಇಂಜುರೀಸ್ ಅನ್ನೋದು ಕಡಿಮೆ ಇರುತ್ತೆ. ಇಂಜುರೀಸು ಕಡಿಮೆ ಇರುತ್ತೆ, ಯಾಕೆಂದರೆ ಸ್ಟ್ರಾಂಗ್ ಚೆಸ್ಟ್ ಮಸಲ್ಲು ನಿಮಗೆ ಶೋಲ್ಡರ್ ಮತ್ತು ಇಂಜುರೀಸ್ನ ಫೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಡಂಬಲ್ ಪುಲೋವರ್ ಮಾಡ್ತಾಯಿದ್ದೀನಿ. 7.5 ಕೆಜಿಸಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ಬೋನ್ ಡೆನ್ಸಿಟಿನೂ ಅಷ್ಟೇ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅಂದರೆ ಬೋನ್ ಸ್ಟ್ರೆಂತ್ಗೆ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಬೋನ್ ಸ್ಟ್ರೆಂತ್ ಲೈಕ್ ನಿಮಗೆ ಗೊತ್ತೇ ಇರುತ್ತೆ ವರ್ಕೌಟ್ ಮಾಡುವಾಗೆ ಆಲ್ಮೋಸ್ಟ್. ಮತ್ತು ನಿಮಗೆ ಮೂಡು ಮತ್ತು ಸ್ಲೀಪು ಚೆನ್ನಾಗಾಗುತ್ತೆ ಈ ವರ್ಕೌಟ್ ಮಾಡೋದ್ರಿಂದ. ಲೈಕ್ ನೀವು ಬೇಕಾದರೆ ಚೆಸ್ಟ್ ವರ್ಕೌಟಲ್ಲಿ ಬೆಂಚ್ ಪ್ರೆಸ್ ಆದರೂ ಮಾಡ್ಬೋದು, ಅಥವಾ ಚೆಸ್ಟ್ ಫ್ಲೈ ಬರುತ್ತೆ, ಅಥವಾ ಡಂಬಲ್ ಫ್ಲೈ ಬರುತ್ತೆ. ಡಂಬಲ್ ಫ್ಲೈ ಮಾಡೋದ್ರಿಂದ ಚೆಸ್ಟ್, ಶೋಲ್ಡರು, ಆರ್ಮ್ಸ್ಗೆ ಹೆಲ್ಪ್ ಆಗುತ್ತೆ. ಚೆಸ್ಟ್ ಫ್ಲೈ ಮಾಡೋದ್ರಿಂದ ನಿಮಗೆ ಲೈಕ್ ನೀವು ಚೆಸ್ಟ್ ಫ್ಲೈನ ಡಂಬಲ್ಸಲ್ಲಿ ಬೇಕಾದರೂ ಮಾಡ್ಬೋದು, ಕೇಬಲ್ಸಲ್ಲಿ ಬೇಕಾದರೂ ಮಾಡ್ಬೋದು, ಅಥವಾ ರೆಸಿಸ್ಟೆನ್ಸ್ ಬ್ಯಾಂಡ್ಸ್ ಅಂತ ಬರುತ್ತೆ, ಅದ್ರಲ್ಲಿ ಬೇಕಾದರೂ ಮಾಡ್ಬೋದು. ಇದೆಲ್ಲ ಮಾಡೋದ್ರಿಂದ ನಿಮಗೆ ಮಸಲ್ ಇಂಪ್ರೂವ್ ಆಗುತ್ತೆ, ಅಂದರೆ ಮಸಲ್ ಮಾಸ್ ಸ್ಟ್ರೆಂತ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಬೋನ್ ಡೆನ್ಸಿಟಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ವರ್ಕೌಟ್ ಎಲ್ಲ ಮಾಡೋದ್ರಿಂದ ನಿಮಗೆ ಎವ್ರಿ ಡೇ ಆ್ಯಕ್ಟಿವಿಟೀಸಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಲೈಕ್ ಪೋಸ್ಚರ್ ಚೆನ್ನಾಗಿರುತ್ತೆ. ಮತ್ತು ಗರ್ಲ್ಸ್ಗೆಲ್ಲ ಇರುತ್ತೆ ಅಲ್ವಾ, ಸಣ್ಣ ಆಗಬೇಕು ಅಥವಾ ಹೊಟ್ಟೆ ಸಣ್ಣ ಕಾಣಿಸ್ಬೇಕು ಅಂತ, ನೀವು ಅದೇ ಮೈಂಡ್ಸೆಟ್ ಇಟ್ಕೊಂಡು ಮಾಡಬೇಡಿ. ಯಾಕೆ ಅಂದರೆ ಗುಡ್ ಹೆಲ್ತ್ ಅನ್ನೋ ಥರ ಮಾಡಿದ್ರೆ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನು ವರ್ಕೌಟ್ ಮುಗಿಸ್ಕೊಂಡು ಟ್ರೆಡ್ಮಿಲ್ ಒಂದು ಲೈಕ್ ಒಂದು 10 ಮಿನಿಟ್ಸ್ ಮಾಡ್ತೀನಿ. ಇಲ್ಲಾಂದರೆ ನನಗೆ ಸುಸ್ತಾಗೋವರೆಗೂ ಮಾಡ್ತೀನಿ. ಅಂದರೆ ಜಾಸ್ತಿ ಕ್ಯಾಲರೀಸ್ ಬರ್ನ್ ಮಾಡೋದಿಲ್ಲ. ಯಾಕೆಂದರೆ ಇದು ಒಂದು ವೆಯ್ಟ್ ಲಾಸ್ ವರ್ಕೌಟ್ ಅಂತ ಹೇಳ್ಬೋದು, ಅಥವಾ ಕಾರ್ಡಿಯೋವಾಸ್ಕ್ಯುಲರ್ ಹೆಲ್ತ್ ಅಂತ ಹೇಳ್ಬೋದು. ಮತ್ತು ಸ್ಟ್ರೆಸ್ ಅನ್ನೋದು ತುಂಬ ರಿಲೀಫ್ ಆಗುತ್ತೆ ಮತ್ತು ಬ್ಯಾಲೆನ್ಸ್ ಇಂಪ್ರೂವ್ ಆಗುತ್ತೆ, ಬ್ಯಾಲೆನ್ಸ್ ಮತ್ತು ಎಂಡ್ಯೂರೆನ್ಸು. ನಾನು ಇನ್ಕ್ಲೈನ್ 12ರಲ್ಲಿ 3.5 ಸ್ಪೀಡ್ ಅಥವಾ 5 ಸ್ಪೀಡಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ಜಾಯಿಂಟ್ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಬೋನ್ ಡೆನ್ಸಿಟಿ ಇಂಪ್ರೂವ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ, ಪೋಸ್ಚರ್ ಇಂಪ್ರೂವ್ ಆಗುತ್ತೆ ಮತ್ತು ಇಮ್ಯೂನ್ ಸಿಸ್ಟಮ್ ಕೂಡ ಇಂಪ್ರೂವ್ ಆಗುತ್ತೆ. ನೀವು 10 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ಮಾಡ್ಕೊಬೋದು. ಇದು ನನ್ನ ಇವತ್ತಿನ ವರ್ಕೌಟ್ ಮುಗೀತು, ಚೆಸ್ಟ್ ವರ್ಕೌಟ್.
ನೀವು ಬೇಕಾದರೆ ಯಾವ ವರ್ಕೌಟಿಂದ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಇಲ್ಲ, ನಿಮ್ಗೆ ಕಂಫರ್ಟಬಲ್. ಬಟ್ ಡೈಲಿ ಮಾಡಿರೋ ವರ್ಕೌಟ್ನ ರಿಪೀಟ್ ಮಾಡಬೇಡಿ ಅಷ್ಟೇ. ಅಂದರೆ ಕಾರ್ಡಿಯೋ, ಟ್ರೆಡ್ಮಿಲ್, ಕ್ರಾಸ್ ಟ್ರೈನರ್ ಅಥವಾ ಸೈಕ್ಲಿಂಗ್ ಸೇಮ್ ಇರುತ್ತೆ. ಸೊ ಕೇಳಿದೆ ಅಲ್ವಾ, ಮಗುನ ಇಟ್ಕೊಂಡು ಹೆಂಗೆ ವರ್ಕೌಟ್ ಮಾಡ್ತೀರ ಅಂತ. ಮಗುನ ಅವ್ರ ಅಪ್ಪ ನೋಡ್ಕೊತಾರೆ. ನಾನೇನಿದ್ರು ವರ್ಕೌಟ್ ಮುಗಿಸ್ಕೊಂಡು ಆರಾಮಾಗಿ ಬರ್ತೀನಿ. 1 ಅವರ್ ಅಥವಾ 1.25 ಅವರ್ ತೊಗೊಳುತ್ತೆ ವರ್ಕೌಟ್ ಮಾಡೋದಕ್ಕೆ ಯೂಶ್ವಲಿ. ಏಕೆಂದರೆ ವೀಡಿಯೋಸ್ ಕ್ಯಾಪ್ಚರ್ ಮಾಡೋದ್ರಿಂದ ಟೈಮ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಇಲ್ಲ ಅಂದರೆ ನಾನು 45 ಮಿನಿಟ್ಸ್ ಅಥವಾ 50 ಮಿನಿಟ್ಸಲ್ಲೇ ವರ್ಕೌಟ್ನ ಕಂಪ್ಲೀಟ್ ಮಾಡ್ತೀನಿ. ಇವನು ಆರಾಮಾಗಿ ಬಂದು ಕುತ್ಕೊಂಡಿದ್ದಾನೆ. ನಂದು ವರ್ಕೌಟ್ ಮುಗೀತಲ್ವ, ಶೂಸ್ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ವರ್ಕೌಟ್ಗೆ ಯೂಸ್ ಮಾಡೋ ಶೂಸು ನಾವು ಆಚೆ ಎಲ್ಲೂ ಹಾಕ್ಕೊಂಡು ಓಡಾಡಲ್ಲ. ಆಚೆ ಹಾಕ್ಕೊಂಡು ಓಡಾಡಿದ್ರೆ ಅದು ವರ್ಕೌಟ್ ಶೂ ಅಂತ ಅನ್ನಿಸ್ಕೊಳ್ಳೋದಿಲ್ಲ, ಬೇಗ ಗಲೀಜಾಗ್ಬಿಡುತ್ತೆ. ಈಗ ನಾನು ಶೂಸ್ ಎಲ್ಲ ರಿಮೂವ್ ಮಾಡಿಬಿಟ್ಟು ನಾನು ಶೂ ಬ್ಯಾಗ್ಗೆ ಹಾಕ್ಕೊಂಡು ಡೈರೆಕ್ಟ್ ಮನೆಗೆ ಬರ್ತೀನಿ, ಶೂಸ್ ಕ್ಯಾರಿ ಮಾಡಿಕೊಂಡು. ಇಲ್ಲ ಅಂದರೆ ನೀವು ಜಿಮ್ಮಲ್ಲಿ ಬೇಕಾದರೂ ಇಡ್ಬೋದು. ಇನ್ ಕೇಸ್ ಕಳೆದೋಗೋ ಚಾನ್ಸಸ್ ಇಲ್ಲ ಅಂದರೆ ಜಿಮ್ಮಲ್ಲಿ ಇಟ್ಕೊಳ್ಳಿ. ನಾನಿವತ್ತು ಮಧ್ಯಾಹ್ನ ಲಂಚ್ಗೆ ಒಂದು healthy fibre protein rich content food ready ಮಾಡ್ಕೊಂಡಿದ್ದೀನಿ. ಇದು ಬಂದು ಸ್ವೀಟ್ ಪೊಟ್ಯಾಟೊ ಕಟ್ಲೆಟ್ಟು. ಇದು ಏರ್ ಫ್ರೈಯರಲ್ಲಿ ಮಾಡಿರೋದು. ಯಾವುದೇ ರೀತಿ ಲೈಕ್ ಪೌಡರ್ ಏನೂ ಹಾಕಿಲ್ಲ, ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಏನೂ ಹಾಕಿಲ್ಲ. ಬರೀ ಸ್ವೀಟ್ ಪೊಟ್ಯಾಟೊ, ಜೋಳ, ಚಿಲ್ಲಿ ಫ್ಲೇಕ್ಸು, ಉಪ್ಪು ಅಷ್ಟೇ. ಮತ್ತು ಸ್ವೀಟ್ ಕಾರ್ನು 70 ಗ್ರಾಮ್ಸು, ಒಂದು ಪರೋಟ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ತರಕಾರಿ ಸಾಗು. ಮತ್ತು ನಾನು ಬ್ರೋಕ್ಲಿ ರೈಸ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಲೈಕ್ ಪ್ರೋಟೀನ್ಗೆ. ಮತ್ತು ಕುಕುಂಬರು 70 ಗ್ರಾಮ್ಸ್, ಮತ್ತು ಬ್ರೋಕ್ಲಿ ಸೂಪ್ ತೊಗೊಂಡಿದ್ದೀನಿ. ಬ್ರೋಕ್ಲಿ ಒಂದು protein rich content food item ಅಂತ ಹೇಳ್ಬೋದು. ಡಯಟಲ್ಲಿ ಬೇಕಾದರೂ ಇನ್ಕ್ಲೂಡ್ ಮಾಡ್ಕೊಬೋದು. ಬ್ರೋಕ್ಲಿ ಸೂಪ್ ಯಾವ ರೀತಿ ಮಾಡೋದು ಅಂದರೆ, ಬ್ರೋಕ್ಲಿ ಮತ್ತು ಪಲಾವ್ ಎಲೆ ಮತ್ತು ಆನಿಯನ್ನು ಚೆನ್ನಾಗಿ ನೀರಲ್ಲಿ ಬೇಯಿಸ್ಕೊಂಡು ರುಬ್ಬಿಟ್ಟು, ಒಗ್ಗರಣೆಗೆ ಒಂಚೂರು ಬೆಳ್ಳುಳ್ಳಿ ಮತ್ತು ರುಬ್ಕೊಂಡಿದ್ವಲ್ಲ ಪೇಸ್ಟು ಅದನ್ನು ಹಾಕ್ಬಿಟ್ಟು ಚಿಲ್ಲಿ ಫ್ಲೇಕ್ಸು ಮತ್ತು ಒಂಚೂರು ಪೆಪ್ಪರ್ ಪೌಡರು, ಒಂಚೂರು ಸಾಲ್ಟು ಹಾಕ್ಕೊಂಡ್ರೆ ಬ್ರೋಕ್ಲಿ ಸೂಪ್ ರೆಡಿ ಆಗಿರುತ್ತೆ. ಮಧ್ಯಾಹ್ನ ಮಾಡಿರೋದೇ ನೈಟ್ಗೆ ಮಿಕ್ಕಿತ್ತು, ನೈಟ್ಗೆ ಇನ್ನೇನು ಹೊಸ್ದಾಗಿ ಮಾಡ್ಕೊಳ್ಳೋದು ಅಂತ ಬ್ರೋಕ್ಲಿ ಸೂಪ್ನ ರೆಡಿ ಮಾಡಿ ನಾನು ಇವತ್ತು ನನ್ನ ವರ್ಕೌಟ್ ಡೇನ ಎಂಡ್ ಮಾಡಿದ್ದೀನಿ. ಕೊನೆವರೆಗೂ ವೀಡಿಯೋ ನೋಡೋದಕ್ಕೆ ತುಂಬಾ thanks. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ನೀವು ಯಾವ ಥರ ವೀಡಿಯೋ ಎಕ್ಸ್ಪೆಕ್ಟ್ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಬಾಯ್.